ಕನ್ನಡ ಶೀಘ್ರಲಿಪಿ ಅಭ್ಯಾಸ 28. ಆ ಅಧಿಕಾರಿ ನ್ಯಾಯ ಬಿಟ್ಟು ಹೋಗಿದ್ದು ನಾನು ನೋಡಿಲ್ಲ. ನೆಕ್ಸ್ಟ್, ಒಳ್ಳೆಯ ಆಡಳಿತ ಏರ್ಪಟ್ಟ ಮೇಲೆ ಜನರಲ್ಲಿ ಸೌಹಾರ್ದತೆ ಉಂಟಾಯಿತು. ನೆಕ್ಸ್ಟ್, ಆ ಜನರಲ್ಲಿ ಯೌವನ, ಐಶ್ವರ್ಯ ಮತ್ತು ಔದಾರ್ಯ ಉಂಟು. ನೆಕ್ಸ್ಟ್, ನಮ್ಮ ಯುವತಿಯರ ಅಡಿಗೆ ನಳಪಾಕ ಇದ್ದ ರೀತಿ ಇದೆ. ರುಚಿ ಉಂಟೋ ಊಟ ಮಾಡಿ ನೋಡಿ. ನೆಕ್ಸ್ಟ್, ನಮ್ಮ ಜಮೀನಿನಲ್ಲಿ ಜೋಳ, ರಾಗಿ, ಭತ್ತ ಮತ್ತು ಬೆಳೆ ಇಡಲು ಅನುಕೂಲತೆ ಇದೆ. ಹಣದ ಅನುಕೂಲತೆ ಬಗ್ಗೆ ಆಲೋಚನೆ ಮಾಡುತ್ತಿದ್ದೇನೆ. ನೆಕ್ಸ್ಟ್, ಅಸೂಯೆ ಪಟ್ಟು ಜನರು ಅಭಿವೃದ್ಧಿ ಆಗಿಲ್ಲ. ಆದುದರಿಂದ ಬೇರೆ ಜನರ ವಿಷಯದಲ್ಲಿ ಒಳ್ಳೆಯ ಆಲೋಚನೆ ಮಾಡಿ. ನೆಕ್ಸ್ಟ್, ಕಾನೂನು ಉಲ್ಲಂಘನೆ ಬಗ್ಗೆ ಏನು ಒಳಸಂಚು ಮಾಡುತ್ತಾರೋ ಗೊತ್ತಿಲ್ಲ.